ಅಚ್ಚುಕಟ್ಟಾಗೆಲ್ಲ ಊಟ ಮಾಡಿ, ಯಾರು ನಾಚ್ಕೊಳಕ್ ಹೋಗ್ಬೇಡಿ ಆಯ್ತಾ? ನವೀನ, ಸೂರಿ. ಹ್ಞೂ ಸರಿ ಕಣಮ್ಮ. ಮಗ ಸೂರಿ, ನಂದಿನಿ, ರುಕ್ಮಿಣಿ, ನೀವು ಯಾರು ನಾಚ್ಕೊಳಕ್ ಹೋಗ್ಬೇಡಿ ಕಣ್ರವ. ಆಮೇಲೆ ನಾಚಿಸ್ಕೊಂಡು ಹಂಗೆ ಕುತ್ಕೊಬಿಟ್ಟಿರಿ. ಊಟ ಮಾಡಿ, ಆ, ಊಟ ಮಾಡಿ ಬನ್ನಿ ಅಂದರೆ ಜಾಸ್ತಿ ಜನ ಅವ್ರವರೆಲ್ಲ ಹೋಗ್ಲಿ ಅಂದ್ಬಿಟ್ಟು ಈಗ ಬಂದು ಕೂತಿದ್ದೀರಿ. ಆ, ಊಟ ಮಾಡಿ.
ಬನ್ನಿ ಅಜ್ಜಿ, ನೀವು ಊಟ ಮಾಡ್ಕೊಳ್ಳಿ.
ಯಪ್ಪ ಇಲ್ಲ ಕತೆ, ನೀವು ಊಟ ಮಾಡಿ, ನಮ್ಮ ಆಮೇಲೆ ಮಾಡ್ತೀವಿ, ನಮ್ದು ಇದ್ದಿದ್ದೆ ಆಮೇಲೆ ಮಾಡ್ತೀವಂತೆ. ನೀವು ಅಚ್ಚುಕಟ್ಟಾಗಿ ಊಟ ಮಾಡಿ ಈಗ.
ಬಾಮ್ಮ ಹುಸಿ ಊಟ ಮಾಡು.
ಏ ಬೇಡ ಕಣಪ್ಪ, ನೀವು ಊಟ ಮಾಡಿ ಮೊದಲು, ನೀವು ಊಟ ಮಾಡಿ. ಇನ್ನುವೇ ಹೆಣ್ಣು ಮನೆಗೆ ಬೇರೆ ಕಳಿಸ್ಬೇಕು, ಇನ್ನೂ ಜಾಸ್ತಿ ಕೆಲಸ ಅದೇ ಕತೆ. ಅದಕ್ಕೆ ನಾವು ಆಮೇಲೆ ಮಾಡ್ತೀವಿ, ನಮ್ಮ ಬಗ್ಗೆ ತಲೆ ಕೆಡಿಸ್ಕೊಬೇಡಿ, ನೀವು ಊಟ ಮಾಡಿ. ಪಾರ್ವತಿ, ನಿನ್ಗೆ ಹೇಳಿನಿಲ್ವಾ ಬೇಡ ಆಚೆಲೆಲ್ಲವ ಕಾಲು ಕೈ ಧೂಳು ಆಯ್ತದೆ, ಆ ಮನೇಲಿ ಊಟ ಮಾಡುವಂತ ಹೇಳಿದ ಮಾತು ಕೇಳಿಯ ನೀನು? ಯಾವತ್ತಾರು ಕೇಳಿದೀಯ ನೋಡು, ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ. ಆಮೇಲೆ ಬತ್ತಿದಿ ತಾಳು, ಅಮ್ಮ ಕಾಲು ಧೂಳಾಗದೆ ಕೈ ಧೂಳಾಗದೆ ಹಿಡಿ ತಕೊಡು, ಹೊಟ್ಟೆ ನೋವು ಕೈ ನೋವು ಕಾಲು ನೋವು ಅನ್ಕಬ. ಆಮೇಲೆ ಮಾಡೋದು ನಿನಗೆ ಹೇಳಿದ್ರೆ ಅರ್ಥ ಮಾಡ್ಕೋಬೇಕು. ಇಲ್ಲ ನಮ್ಗೇನು ಕೆಲಸ ಇಲ್ವಾ? ಸುಮ್ಮನೆ ಬಡ್ಕೊಂಡವ ಕೆಲಸ ಇಲ್ತಾನೆಯ? ಹಾಂ, ಹಿಂಗೆ ಹರ್ತ ಕುತ್ಕೊತಿದ್ಯಲ್ಲ. ಓ ಬರಿಯಾ ಇದೇ ಆಯ್ತು ನಿಂದು, ನೆಟ್ವಾಗ ನೇರವಾಗಿ ಬಾಣ್ತನ ಮಾಡಿಸ್ಕೊಳ್ಳೋದು ಅದಿಯಾ? ಅಲ್ಲ ಯಾಕೆ ಮನೇಲಿ ತಂದು ಕೊಟ್ಟಿದ್ರೆ ಏನು ಸೇರಕ್ಕಿಲ್ಲ ಅಂತಿತ್ತ? ಇಲ್ಲಿಗೆ ಬರ್ತೀನಿ ಅಂತ ಆಟ ಹಿಡ್ತಾ ಕೂತಿದ್ದಲ್ಲ ನೀನು. ಏನ್ ಮಾಡಿ ಆಡ್ತಿದ್ದಿ, ಚೆನ್ನಾಗಿ ಆಡ್ತಿದ್ದಿ ಕದ್ಬಿಡು ಚೆನ್ನಾಗಿ. ಏ ಅಲ್ಲ ಕಣ, ಮತ್ತೆ ಯಾಕಂಗಡಿ ನೀನು? ಇಲ್ಲೆಲ್ಲ ಇಲ್ವಾ, ಏನೇನು ಕಿರ್ಚ್ಕೊತ ಕೂತಿದ್ಯಲ್ಲ, ಏನಾಯ್ತು ಬಿಡು. ಅಲ್ಲ ಆಚೆಲೆಲ್ಲ ಉಂಡ್ರೆ ಒಟ್ಕಿಟನೋ ಬಂದದ, ಸುಮ್ಮನೆ ನೀನು ಆಡ್ಕೊಂಡು ಸುಮ್ಮನಿರು, ಏನು ಆಯ್ಕಿಲ್ಲ ಕತೆ. ಎಲ್ಲ ಇಲ್ಲೇ ಕುತ್ಕೊ ಊಟ ಮಾಡ್ತಿದ್ದಿಲ್ವಾ? ಹ್ಞೂ ನವೀನನು ಇಲ್ಲೇ ಊಟ ಮಾಡ್ತಾವನೆ, ಆಮೇಲೆ ಸೂರ್ಯನ, ನಂದಿನಿ, ಆಮೇಲೆ ರವಿ ರವಿ ಇರ್ತಿ ಎಲ್ಲ ಇಲ್ಲೇ ಕೂತಿಲ್ವಾ? ಏನಾದದು ಏನು ಆಯ್ಕಿಲ್ಲ ಸುಮ್ಮನಿರು. ನೀನು ಬೇರೆ ಇವತ್ತು ಒಂದು ದಿವಸ ಕುತ್ಕೊಂಡು ಉಣ್ತೀನಿ ಅಂದ್ರೆ ಬೈತಾ ಕೂತಿದ್ದೀರ ಎಲ್ಲರ ಮುಂದೆ. ಅವ್ರು ಏನು ಅನ್ಕೊಳಕಿಲ್ಲ, ಸುಮ್ಮನೆ ಬಾಯಿ ಮುಚ್ಚು. ಹ್ಞೂ ಬಾಯಿ ಮುಚ್ತೀನಿ ಬಾಯ. ಹೊಟ್ಟೆ ನೋವು ಕಾದುಳಗದೆ ಅನ್ಕೊ ಬರ್ತಿದ್ಯಲ್ಲ, ಆಗ ಕಂಡಿರೋದು, ಈಗೇನು ಕಂಡಿರೋದು? ಸರಿ ಕಂತಕ್ಕು, ಹೊಟ್ಟೆ ನೋವು ಏನೂ ಆಯ್ಕಿಲ್ಲ ಕತೆ. ಹ್ಮ್, ಸರಿ ಬನ್ನಿ, ನೀನು ಊಟ ಮಾಡ್ಕೊ, ಬೇಡಕತ್ ನೀನು ಉಣ್ಣು. ಆಮೇಲೆ ಬಂದು ಉಣ್ತೀನಂತ ಎಲ್ಲರೂ. ಇನ್ನುವೇ ಕುಳ್ಳ ನಿಮ್ಮಪ್ಪ ನಿಮ್ಮವ್ವ ಅವರೆಲ್ಲ ಇನ್ನೂ ಊಟ ಮಾಡಿಲ್ಲ, ಎಲ್ಲರೂ ಊಟ ಮಾಡ್ತಾರಲ್ಲ, ಆಗ ಉಣ್ತೀನಂತೆ, ನೀನು ಊಟ ಮಾಡು. ಜಲ್ದಿ ಉಂಡ್ಬಿಟ್ಟು ತಲೆ ಬಟ್ಟೆ ಕಟ್ಕೊಂಡು ಹೋಗಿ ಮನೆಗೆ, ಇಲ್ಲ ಏನು ನಿಂತ್ಕೊಬೇಡ ನೀನು. ಅಲ್ಲ ದಿನ ಹಿಂಗೆ ಬಂದ ನಮ್ಮ ಹಿಂಗೆ ಮಾತಾಡ್ತಿದ್ಯಲ್ಲ. ಸರಿ ಬರೋದು ಬಂದಲ್ಲ, ತಲೆ ಬಟ್ಟೆ ಅದಕ್ಕೆ ಕದ ಕೊಟ್ಟು ಬಂದೆ, ಅದನ್ನು ಕಟ್ಕೊ ಬರ್ಬೇಕು ತಾನೇ. ಮಗ ಎಲ್ಲ ಏ ಮಗನ ಅವು ಅಂತ ಬಿಟ್ಬಿಟ್ಟು ಬಂದೀನಿ. ಹಾಲು ಕುಡ್ಸಿದಿ ಇಲ್ವೋ ಮಗಿಗೆ? ಆಮೇಲೆ ಉಣ್ಣಾಸ್ಕಿಲ್ಲ ಬಂದ್ಗಿನ್ಬಿಟ್ಟು ಏ ಇಲ್ಲ ಕಂತಕೋ, ಅದಕ್ಕೂ ಹಾಲು ಕುಡ್ಸ್ಬಿಟ್ಟು ಉಣ್ಕೊಂಡು ಕೊಟ್ಬಿಟ್ಟು ಬಂದೀನಿ, ಮನಗಿತ್ತು. ಹ್ಞೂ ಸರಿ, ಜಲ್ದಿ ಉಣ್ಕೊಂಡು ಹೋಗು. ಹಟ್ಟಿಗೆ ಹೋಗ್ಬಿಟ್ಟು ನಾ ಬಾಕ್ಲ ಮುಂದಕ್ಕೆ ತಳ್ಬಿಡು, ರೂಮಲ್ಲಿ ಮನಿಕೋ ಹೋಗಿ ಉಂಡ್ಬಿಟ್ಟು ಸುಮ್ಮನೆ ನಿಂತ್ಕಿಂತ್ಕೊಬೇಡ. ಇಲ್ಲ ಕದ್ ಬಿಡು, ಹೋಯ್ತೀನಂತೆ, ಬೊಯ್ಯಕ್ಕೆ ಹೋಗ್ಬೇಡ. ಸರಿ ಮಗ ಹೆಂಗಿದದು? ಸಾರೆಲ್ಲ ಚೆನ್ನಾಗಿದದ? ಹ್ಞೂ ಅಜ್ಜಿ, ತುಂಬ ಚೆನ್ನಾಗಿದೆ, ಸಖತ್ತಾಗಿದೆ. ಅಲ್ಲ ಕಣವ, ಎಲ್ಲ ಬರೀ ಮಟನ್ ಸಾರು ಹಾಕಿಸ್ಕೊಂಡಿದ್ರಲ್ಲ, ಚಿಕನ್ ಫ್ರೈಗೆ ಹಾಕಿಸ್ಕೊಳ್ಳಿ. ಇಲ್ಲ ಅಜ್ಜಿ, ಏನು ಚಿಕನ್ ಏನು ಬೇಡ, ಸಾಕು ಮಟನೇನೆ. ಹ್ಞೂ ಸರಿ, ಏನಾದ್ರು ಬೇಕಾದ್ರೆ ಹಾಕಿಸ್ಕೊಳ್ಳಿ. ಆಮೇಲೆ ಆ, ಬೋಟಿ ಗೀಟಿ ಎಲ್ಲ ಮಾಡೋರು ಹಾಕಿಸ್ಕೊಬ ತಕ ಬರೋಣ. ಯಾರಿಗಾರು ಏನಾದ್ರು ಬೇಕಾ? ಬೋಟಿ ಗೀಟಿ ಅನ್ನ ಇಟ್ಟುಣಿ, ಮೊದಲು ಇಟ್ಟುಣಿ, ಇಟ್ಟು ಬೇಡ ಗಿಡ ಅಂದ್ರೆ ಅನ್ನ ಹಾಕಿಸ್ಕೊಳ್ಳಿ ತಕೊಂಡು. ಅಪ್ಪ ಸೂರಿ, ಅಚ್ಚುಕಟ್ಟಾಗಿ ಊಟ ಹಾಕಿಸ್ಕೊಂಡ್ ಮಾಡು, ನಾಚ್ಕೊಳಕ್ ಹೋಗ್ಬೇಡ.
ಇಲ್ಲ ಅಜ್ಜಿ, ಏನಿಲ್ಲ ಬಿಡಿ. ಹಾಂ, ಸುಮ್ಮನೆ ಯಾಕೆ ನಾಚ್ಕೊಳ್ಳೋದು, ಕುಳ್ಳಣ್ಣವ್ರ ಮನೆ ಅಲ್ವಾ?
ಹ್ಞೂ ಹಿಂಗಿರ್ಬೇಕು ಅಪ್ಪ, ನಮ್ಮ ಮನೆ ಅನ್ಕೊಂಡು ನೀನು ನಾಚಿಸ್ಕೊಳಕ್ಕೆಲ್ಲ ಹೋಗ್ಬೇಡಿ. ಹ್ಞೂ ಸರಿ ಕತೆ, ಏನಾದ್ರು ಬೇಕಾದ್ರೆ ನನ್ನೇ ಕರೀರಿ, ನಾನೇ ಬಂದು ಹಾಕೊಡ್ತೀನಂತೆ. ಬಟ್ಕಿಟ್ಟೆಲ್ಲ ಊಟ ಗೀಟ ಮಾಡ್ತಿದ್ದಾರೇನೋ ಪಾಪ, ಅವರು ಊಟ ಮಾಡಿಲ್ಲ, ನನ್ನೇ ಕರೀರಿ, ನಾನೇ ಹಾಕೊಟ್ಟನು. ಮಗ ಏನ್ ಬೇಕು? ಸೀತಾ, ರವಿ ಏನ್ ಬೇಕಪ್ಪ? ನವೀನ ಏನ್ ಬೇಕು?
ಏನು ಬಿಡಕನಮ್ಮ, ಸಾಕು.
ಅಮ್ಮ ಏನು ಬೇಡ.
ಎಲ್ಲ ಹಾಕಿಸ್ಕೊ ಊಟ ಮಾಡ್ರವ, ಯಾಕೆ ಹಿಂಗೆ ಆಡಿರಿ ನೀವು? ಏ, ಹಿಂಗ ಆದ್ರೆ ಆದದ, ಬರೀ ಶಿಸ್ತು ತಿನ್ಕೊಂಡು ಕೂತ್ಕೊಂಡಿದ್ರೆ ಆದದ? ಹೊಸ ಹೆಚ್ಕೊಂಡಾಗ ತಿನ್ನಿ ನೀವು. ಏನು ಏನು ಕಲ್ತಿದ್ದೀರೋ, ನೆಟ್ವರ್ಕ್ ನೆಟ್ವರ್ಕ್ ಒಟ್ಟಿಗೆ ತಿನ್ನದ ಮುಟ್ಟದ ಅಂದಿರಾ? ಇಲ್ಲ ಇಲ್ಲ, ಏನು ಅನ್ನಕ್ಕಿಲ್ಲ ನೀವು.
ಅಲ್ಲ ಕಂಚಿಕತೆ, ಮದುವೆಗೆ ಹೇಳ್ ಕಳ್ಸೀನಿ ತಾನೇ, ನಿಮ್ಮ ಮಗನ ಕೈಲಿ ಬರಬೇಕು ತಾನೇ, ಅದಕ್ಕೆ ಬಂದಿಲ್ಲ ನೀವು? ಅಲ್ಲ ಜನ ಮಂದಿ ಸಂಬಂಧ ಎಲ್ಲ ಏನಕ್ಕೆ ಏನಕ್ಕಾದದು? ಒಳ್ಳೆ ಚೆನ್ನಾಗಿ ಮಾಡ್ತಿದ್ದೀರಿ ತಕಡಿ. ಅಲ್ಲ ಸೀರೆನೂ ಕೊಟ್ಟು ಲಗ್ನ ಪತ್ರಿಕೆನೂ ಕೊಟ್ಟು ಕಳಿಸೀನಿ, ನೀವು ನೋಡಿದ್ರೆ ಬರ್ದೇ ಹೋದ್ರಲ್ಲ. ಅಯ್ಯೋ ಹಂಗಲ್ಲ ಕಣ್ಗಿರ್ಜ, ಯಾಕೋ ನನಗೆ ಹುಷಾರಿಲ್ಲಂಗೆ ಆಗೋಗಿತ್ತು, ಅದಕ್ಕೆ ಬರೋಕ್ಕಾಗ್ಲಿಲ್ಲ ಕತೆ. ಅಲ್ಲ ಕಣತೆ, ಹುಷಾರಿಲ್ಲ ಅಂತಿದ್ದೀರಿ, ಸಿಕ್ಕಿಲ್ಲ. ಮಾವನಾರು ಕಳಿಸ್ಬೇಕು ತಾನೆ, ಇಲ್ಲ ನಿಮ್ಮ ಮಗನಾರು ಕಳಿಸ್ಬೇಕು, ಇಲ್ಲ ನಿಮ್ಮ ಸೊಸೆನಾರು ಕಳಿಸ್ಬೇಕು ತಾನೆ, ಯಾರನ್ನೂ ಕಳಿಸ್ತಾನೆ ನೀವು ಹಿಂಗೆ ಮಾಡ್ತಿದ್ದೀರಲ್ಲ. ಸರಿ ತಗೊಳ್ಳಿ. ಸರಿ, ನಮ್ಮ ಮನೆಗೆಲ್ಲ ಎಲ್ಲಿಗೆ ಬಂದಿರಿ ನೀವು? ಬರೋಕ್ಕೂ ಇಲ್ಲ ಮಾಡೋಕ್ಕೂ ಇಲ್ಲ ಕತೆ, ಸುಮ್ಮನೆ ಯಾಕತೆ ನಾವಂಗ ಆಡೋದು. ಸರಿ ಬನ್ನಿ, ಊಟ ಗೀಟ ಮಾಡ್ಕೊಂಡು ಆಮೇಲೆ ಹೋಗಿವ್ರಂತೆ. ಸರಿ, ಅದು ಹೋದ್ರೆ ಹೋಗ್ಲಿ, ಬನ್ನಿ ಊಟನಾರು ಮಾಡ್ಕೊಂಡೋಗಿ. ಅಯ್ಯೋ ಇಲ್ಲ ಕಣವ, ಊಟ ಗೀಟ ಮಾಡೋಕ್ಕಾಯ್ತಿಲ್ಲ. ಓ ನಮ್ಮ ಇಟ್ಟಲಿ ಸತ್ಯನಾರಾಯಣ ಪೂಜೆ ಇಟ್ಕೊಂಡಿಲ್ವಾ, ಪೂಜೆ ಮಾಡಬೇಕು ಕತೆ. ನಾನು ಬರಂಗೆ ಐತಿಲ್ಲ ನನಗೆ ತಗಿ ಬಾಡ್ನೆಸರೆಲ್ಲ ಮಾಡ್ತಿದ್ದೀರಿ, ಏನಾರು ಬೇಜಾರು ಮಾಡ್ಕೊತಿದ್ಯಲ್ಲ, ಮದುವೆಗೂ ಬರ್ಲಿಲ್ಲ ಇಲ್ಲೂ ಬರ್ಲಿಲ್ಲ ಅಂದರೆ ಬೇಜಾರು ಮಾಡ್ಕೊತಿದ್ದೀ ಅಂದ್ಬಿಟ್ಟು ಹಂಗೆ ಬಂದಿದ್ದು ಕತೆ. ಅಲ್ಲ ಮುಯಿ ಬೇರೆ ಕೊಟ್ಟಿದ್ದಿಲ್ಲ, ಗಂಡು ಹೆಣ್ಣ ಮಾತಾಡ್ಸ್ಕೊಂಡು ನೋಡ್ಕೊಂಡು ಹೋಗಿತ್ತಿಲ್ವಲ್ಲ, ಅದಕ್ಕೆ ನಿಮ್ಮ ಮಾವ ಅಂತೂ ಹೋಗಿದ್ದು ಬಂದ್ಬಿಡು ಅಂತೂ ಅದಕ್ಕೆ ಕತೆ ಬಂದಿದ್ದು. ಇಲ್ಲಾಂದ್ರೆ ಸತ್ಯನಾರಾಯಣ ಪೂಜೆ ಮುಗಿಸ್ಕೊಂಡು ಒಮ್ಮೆಗೆ ಆಮೇಲೆ ಬರೀವ್ನಿ, ಏನಾರು ಅನ್ಗಿನ್ಕೊಂಡ್ರೆ ಆಮೇಲೆ ನಿನ್ನ ಗಂಡ ಅಲ್ಲ ಸಂಬಂಧ ಅನ್ನೋದು ಏನಕ್ಕಾದದು ಅದಕ್ಕೆ ಕತೆ. ಅಲ್ಲ ಕಣತೆ, ಇಷ್ಟು ದೂರ ಕಂಟ ಬರೀ ಮುಯಿ ಕೊಡಕ್ಕೆ ಬಂದ್ರ ಹಂಗ್ರೆ ಸಂಬಂಧ ಗಿಂಬಂಧ ಏನು ಬೇಕಾಗಿಲ್ಲ, ಮುಯಿ ಕೊಡಕ್ ಮಾತ್ರ ಬಂದ್ರಿ. ಸರಿ ತಕೊಳ್ಳಿ, ಎಲ್ಲ ಬರೀ ದುಡ್ಡಿಂದಾನೆ ನೋಡ್ತಿದ್ದೀರಿ. ಅಯ್ಯೋ ಏನು ಬೇಜಾರು ಮಾಡ್ಕೊಬೇಡ ತಕೋ, ಅದು ಯಾಕಂಗಡಿಯ ನೀನು? ಏಯ್ ಚೆನ್ನಾಗದೆ ಚೆನ್ನಾಯ್ತಾ, ನಾನು ಬತ್ತಿತ್ತಿಲ್ವಾ ನಿಮ್ಮ ಮಟ್ಟಿಲಿ ಆಗ ಎಲ್ಲ ಕಾರ್ಯಕ್ಕೂ ಬಂದೀವ್ನಿ, ಮಾಲನ್ ಮದ್ವೆಗೆ ಬಂದೀವ್ನಿ, ಏ ಮಾಲ ದೊಡ್ಡದಾಗೋತಲ್ಲ ಸೊಪ್ಪು ಹಾಕೋತಲ್ಲ ಎಲ್ಲ ಬಂದೀವ್ನಿ, ಎಲ್ಲಕ್ಕೂ ಬರ್ತೀನಿ, ನೀವು ಯಾಕಂಗ ಆಡಿರಿ? ಏ ಸರಿ ಕತೆ, ಸತ್ಯನಾರಾಯಣ ಪೂಜೆ ಅದೇ ಇನ್ನೊಂದು ಹದಿನೈದು ದಿವಸ ಬಂದ್ಬಿಡಿ. ನಾವು ಅಲ್ಲಿ ಗಂಟೆ ಬಾಡಿಗೆ ಮಾಡಕ್ಕಿಲ್ಲ, ಮನೆಯೆಲ್ಲ ನುಚ್ಚುಕಟ್ಟು ಮಾಡಿದ್ವಲ್ಲ, ಸುಮ್ಮನೆ ಹಿಂಗೆ ಮಾಡ್ಕೊಬಿಟ್ರೆ ಇನ್ನೊಂದ್ಸಲಿ ಪೂಜೆ ಎಲ್ಲ ಮಾಡಿಸ್ಬೇಕು ಅಂದ್ಬಿಟ್ಟು. ಆಮೇಲೆ ನೀನುವೇ ನಿನ್ನ ಗಂಡನೂ ಬಂದ್ಬಿಡಿ, ಅದೇ ರವಿ ರವಿ ಹಿಡ್ತಿ ಎಲ್ಲರೂ ಕರ್ಕ ಬನ್ನಿ. ಹೆಣ್ಣಿನ ಮನೇಲಿ ಸುಮಾರಿಗೆ ವರದಕ್ಷಿಣೆ ಗಿರದಕ್ಷಿಣೆ ಕೊಟ್ರೆ? ಹ್ಞೂ ಸುಮಾರಾಗಿ ಮಾಡ್ಕೊಟ್ರು ಮದುವೆಯ. ಅಲ್ಲ ಕೇಳಿದೆ ಅಕ್ಕಪಕ್ಕದವರೆಲ್ಲ ಅಂತಿದ್ರು ಬಾರಿ ಬಡವರು ಸುಮಾರಾಗಿ ಮದುವೆ ಮಾಡ್ಕೊಟ್ರು ಅಂತ. ಏ ನಾವೇ ಸುಮಾರಾಗಿ ಮಾಡ್ಕೊಡಿ ಅಂತ ಅಂದು, ಏನು ಮಾಡಕ್ ತಕೊಳ್ಳಿ, ಸುಮ್ಮನೆ ಖರ್ಚು ಅಲ್ವಾ, ಏನು ಬೇಡಕತ್ತೆ, ಸುಮ್ಮನೆ ಏನು ಮಾಡಕ್ ಖರ್ಚು ಮಾಡೋದು, ಖರ್ಚು ಗಿರ್ಚು ಮಾಡ್ಕೊಳಕ್ ಹೋಗ್ಬೇಡಿ, ಎಷ್ಟು ಕೈ ಇರೋದು ಎಷ್ಟು ಮಾಡ್ಕೊಳ್ಳಿ, ಸಾಲಗಿಲ್ಲ ಮಾಡ್ಬೇಡಿ ಅಂತ ಹೇಳ್ದು. ಅದಕ್ಕೆ ಅವರು ಇಲ್ಲ ಚೆನ್ನಾಗಿ ಮಾಡ್ಕೊಡ್ತೀವಿ ಛತ್ರದಲ್ಲಿ ಅಂದ್ರು. ನಾವು ಬೇಡ ಛತ್ಕಿತ್ರದಲ್ಲಿ ಏನು ಬೇಡ ಕತೆ, ಇರೋದು ಮಾಡ್ಕೊಡಿ ದೇವಸ್ಥಾನದಲ್ಲೇ ಸಾಕು ಅಂದು. ಆಗ್ಲಿಂದ ರವಿಗೆ ಏನು ನೋಡ್ತಿದ್ವಲ್ಲ, ಯಾವ ಒಪ್ಪಿಗೆ ಆಗಿತ್ತಿಲ್ಲ, ಇದೇನೋ ಒಪ್ಪಿಗೆ ಆಗದಲ್ಲ ಅಂದ್ಬಿಟ್ಟು ಮಾಡಿಸ್ಕೊಂಡು ತಕೊಳ್ಳಿ. ಹೆಂಗ್ ಮದುವೆ ಮಾಡಿದ್ರಿ ಏನು, ನಾವೇ ಇಷ್ಟು ಜೋರಾಗಿ ಕರ್ನರೆ ಮಾಡಂಗಿತ್ತಿತ್ತಿಲ್ಲ. ಅದೇ ಜನನೆಲ್ಲರನ್ನು ಕರಿಬೇಕು, ಇರೋದೊಬ್ಬ ಮಗ, ಆಮೇಲೆ ಚಂದವ ಇರೋ ಊರಲ್ಲಿ ಕರಿತಾನೆ, ಹಂಗೆ ಮಾಡಿದ್ರೆ ಅದಕ್ಕೆ ಕರ್ನಾರೆ ಮಾತ್ರ ಜೋರಾಗಿ ಮಾಡ್ಕೊಂಡು. ಏನು ಮದುವೆಗೆ ಎಲ್ಲರನ್ನೂ ಕರೆದಿತ್ತಿಲ್ಲ, ಇದು ಬರೀ ಏನು ಹತ್ತತ್ರದ ನಂಟ್ರುಗಳು ಮಾತ್ರ ಕರ್ಕೊಂಡಿದ್ದು. ಈಗ ಕರೆಯಕ್ಕೆ ಹೋಗಿದ್ರಲ್ಲ ನಿಮಗ, ಅದಕ್ಕೆ ಹೇಳಿದ್ರಂತೆ ಮದ್ವೆ ಕರ್ದಿಲ್ಲ ಏನು ಬಾಡ್ತಿನ ಕರ್ದಿದೀಯಾ, ನಾವು ಅಷ್ಟು ಗತ್ಕೆಟ್ಟೋಗಿದಾವ ಅಂತ ಅಂಗಿಸ್ತಿದ್ರಂತೆ. ಅದಕ್ಕೆ ಅವರು ಬೇಜಿದ್ರೆ ಮಾಡ್ಕೋಬೇಡಿ ಅಂದ್ಬಿಟ್ಟು ಹೇಳ್ಬಿಟ್ಟು ಬಂದವ್ರೆ ಕತೆ. ನೀವು ತಲೆಗೆಲ್ಲ ಕೆಡ್ಸ್ಕೋಬೇಡಿ ಕತೆ, ಬನ್ನಿ.
ಅಲ್ಲ, ಊಟ ಮಾಡ್ಕೊಂಡು ಆಮೇಲೆ ನೀರು ಗಿರು ಇಟ್ಕೊಂಡ್ರೆ ಆಯ್ತು, ಬನ್ನಿ. ಇಲ್ಲ ಇಲ್ಲ, ಹೊಟ್ಟೆಲಿ ಯಾರು ತಿಂತಿದ್ರು ಯಾರು ತಿನ್ನಕ್ಕಿಲ್ಲ ಕತೆ, ಬರ್ತೀನಿ. ಮದುವೆ ಹೇಗೆ ಎಲ್ಲೋದು ಹೊಟ್ಟೆಲಿದ್ದಾವೇನೋ ಅಂದ್ಬಿಟ್ಟು ಹಂಗೆ ಬಂದೆ, ಅವ್ನು ನೋಡ್ ಕಾಣ್ತಾನೆ ಇಲ್ವಲ್ಲ. ಅದೇ ಕಣತೆ, ಎಲ್ಲರೂ ಊಟ ಮಾಡಕ್ ಅನ್ಬಿಟ್ಟು ಹೋದ್ರು. ಊಟಕ್ಕೆ ಹೋದ್ರೆ ನಿಮ್ದೆಲ್ಲ ಊಟ ಆಯ್ತು ಹಂಗಿದ್ರೆ? ಏ, ಇಲ್ಲ ಇಲ್ಲ, ಮೊದಲು ಬಂದಿರೋರೆಲ್ಲ ಊಟ ಮಾಡ್ಕೊಳ್ಳಿ. ಅವ್ರು ರವಿನೂ ರವಿ ಇರ್ತೀನಿ ಹೋಗವ್ರೆ, ಅವ್ರು ಊಟ ಮಾಡ್ಕೊಳ್ಳಿ. ನಾವು ಇನ್ನು ಕೆಲಸ ಅದೆಲ್ಲ ಅವ್ರನ್ನೆಲ್ಲ ಕಳಿಸ್ಬೇಕು, ಆಮೇಲೆ ಮಾಡ್ತೀವಂತೆ. ಅಲ್ಲ, ಮೊದಲು ಊಟ ಮಾಡ್ಕೋಬೇಕು ತಾನೇ, ಓಡಾಡೋದಿದ್ದೇ ಇರ್ತದೆ ಹಂಗನ್ಬಿಟ್ಟು ಈಗ ಮಾಡದ ಸರಿಯಾ? ಹೋಗಿ ಊಟ ಮಾಡ್ಕೊ, ನಿನ್ ಗಂಡನ್ಗೆ ಹೋಗಿ ಹೇಳ್ಬಿಟ್ಟು ಊಟ ಗೀಟ ಮಾಡ್ಕೊ. ಅಯ್ಯೋ ಇಲ್ಲ ಕತಿರಿಯತೆ, ಎಲ್ಲವ ಆಯ್ತು, ಇವತ್ತು ಒಂದ್ ದಿವಸ ಓಡಾಡ್ಕತ್ತೀವಿ. ಉಂಕನತೆ ಮದ್ವೆ ಮದ್ವೆ ಅಂತ ಓಡಾಡಿ ಓಡಾಡಿ ಸಾಕು ಸಾಕಾಗಿ ಹೋಗತ್ತೆ ನಮಗೂ. ಹ್ಞೂ, ಏನು ಮಾಡೋದು, ಇರೋದೊಬ್ಬ ಮಗ ಅಚ್ಕಟ್ಟಾಗಿ ಮಾಡಿ ಮದುವೆ ಮಾಡಿ ಮುಗಿಸ್ಬಿಟ್ರೆ ಅವ್ರ ಜೀವನ ಅವ್ರು ಹತ್ತಾರೆ ಅಂದ್ಬಿಟ್ಟು ಹಂಗೆ ಮದ್ವೆಗೆಲ್ಲ ಓಡಾಡ್ತಾ ಇದ್ದೀವಿ ತಗೊಳ್ಳಿ. ಇರೋದೊಬ್ಬ ಮಗ, ಇನ್ನು ಇನ್ನೊಬ್ಬರು ಮಾಡ್ಬೇಕಾಯ್ತಾ? ಇನ್ನು ರವಿಗಾಗ ಮಕ್ಕಳು ಇಲ್ಲ ಮಾಲನ್ಗಾಗ ಮಕ್ಕಳು ಓಡಾಡ್ತೀವಿ, ಅಲ್ಲಿ ಗಂಟ ಇನ್ನೇ ಏನಿಲ್ಲ ಕತೆ ನಮ್ಮ ಮನೇಲಿ. ಸರಿ ಕನ್ಗಿರ್ಜೆ, ಬರೋಣ ಮತ್ತೆ, ನನಗೂ ಗೊತ್ತಾಯ್ತದೆ. ಅಲ್ಲಿ ಎಲ್ಲ ಕಾಯ್ತಾ ಇರ್ತಾರೆ ಮನೇಲಿ, ಅದನ್ನ ಹೇಳ್ಬಿಟ್ಟು ಹಂಗೆ ಮಾತಾಡ್ಸ್ಕೋಬೋದಂತ ಬಂದೆ. ಊಟ ಮಾಡ್ತಾರೆ ಅಂದಲ್ಲ, ಹಂಗೆ ಅವ್ರನ್ನ ಮಾತಾಡ್ಸ್ಕೊ ಹೋಯ್ತೀನಿ. ಅಯ್ಯೋ ಕೂತ್ಕಡೆ ಹೋಗಿವ್ರಿ, ಇಲ್ಲಾಂದ್ರೆ ಗಿರೈಸ್ನಾರು ಹಾಕ ಬರೋಣ, ಅದ್ನಾರು ತಿನ್ನಿ. ಬೇಡ ಬಿಡಕತ್ತೆ, ಬಾಡ್ಗಿರ್ ಕೈಲೆಲ್ಲ ಮುಟ್ಟಿರ್ತಾರೆ, ಬೇಡ, ಇನ್ನೊಂದು ದಿವಸ ಬರ್ತಾರೆ ಬರ್ತೀನಿ ಹೋಯ್ತೀನಿ ತಗೋ. ಸರಿ ಹೋಗ್ಲಿ, ಎಲ್ಲಾರ್ಕೆ ಹಣ್ಣು ಅವನವ್ರು ತಗೊಂಡೋಗಿ ಬಂದಿದ್ರು ಏನು ಬೇಡ ಬೇಡ ಅಂತ ಕೂತಿದ್ದೀರಿ. ಹ್ಞೂ ಸರಿ ಕೊಡು, ಅಷ್ಟು ಹಿಂಸೆ ಮಾಡ್ತಿದ್ದೀಯಲ್ಲ, ಎಲ್ಲಾರ್ಕೆ ಹೂವು ಕೊಡು, ಇನ್ನೇನು ಮಿಕ್ತವೇನು ಬೇಡ ಕತೆ. ಹ್ಞೂ ಸರಿ ಕಂತ ಅಳಿ ತತ್ತೀನಿ. ನೋಡಿ ನಮ್ಮ ಚಿಕ್ಕತ್ತೆಯವರು ಬಂದ್ಬಿಟ್ಟು ಮದುವೆಗಿದ್ವಿ ಹೆಂಗೆ ಮಾಡ್ಕೊಟ್ರು ಏನು ಅಂತ ಕೇಳ್ತಾರೆ. ನಮ್ಮ ಮನೆ ವಿಷಯ ಬಿಟ್ಕೊಡಕ್ಕಾಗದ, ನೀವೇ ಹೇಳಿ, ಬಡವ್ರ ಮನೆ ಹೆಣ್ಣು. ಆಮೇಲೆ ಅದಕ್ಕೂ ಆಡ್ಕತ್ತಾರೆ, ಅಂತೇವ್ರ ತತ್ತೀನಿ ಅಂತೀರಿ, ಇಂತೇವ್ರ ತತ್ತೀನಿ ಅಂತೀರಿ, ಇಂತೇವ್ರ ತಂದ್ರು ಹಂಗೆ ಹಿಂಗೆ ಅಂತ. ಯಾಕೆ ಬೇಕು ನಮ್ಮ ಮನೆ ವಿಚಾರ ಯಾಕೆ ಬಿಟ್ಕೊಡ್ಬೇಕು? ಜಗಳಾಡ್ರೆ ನಮ್ಮ ಮಟ್ಟೆನೇ ಆಡ್ಕತ್ತೀವಿ, ನಾವೇ ಸರಿ ಐತೀವಿ ಹಂಗನ್ಬಿಟ್ಟು ಇರೋರ್ಗೆಲ್ಲ ಬಿಟ್ಕೊಡಕ್ಕಾಗದ. ಇವರು ನೋಡಕ್ ಚೆನ್ನಾಗಿ ಅವರೇ, ನಾವು ಚೆನ್ನಾಗೀವಿ. ಅದೇ ಅವ್ರ ಹಂಗಲ್ಲ, ಇಲ್ಲಿರೋ ಸುದ್ದಿನೆಲ್ಲ ತಕೋಗಿ ತಕೋಗಿ ಆದಿ ಬೀದಿಗೆಲ್ಲ ಹಂಚ್ತಾರೆ. ಸಂಬಂಧ ಆದರೂ ಅಷ್ಟೇ. ಹ್ಞೂ ಅದಕ್ಕೆ ಕತೆ ನಾನು ಯಾರಿಗೂ ಹೇಳ್ಕೊಳಕಿಲ್ಲ. ಇನ್ನು ಏನಾರು ಹೇಳ್ಕೊಂಡ್ರೆ ನಮ್ಮ ಅಪ್ಪನ ಮನೆಗೆ ಹೋಸಿ ಏನು ನಾವೇ ಇನ್ನು ಯಾರಿಗೂ ಹೇಳ್ಕೊಡಕ್ಕೆ ಹೋಯ್ಕಿಲ್ಲ. ಅವಳು ಹೇಳ್ಕೊಂಡ್ರೆ ಅಲ್ಲಿ ಇಲ್ಲಿ ಹೋಗಿ ಹೇಳೋದು, ಆಮೇಲೆ ಮರ್ಯಾದೆ ತಕೋಗಿ ಬೀದಿ ಪಾಲ್ ಮಾಡಾಕ್ಬಿಡ್ತಾರೆ ಅಂದ್ಬಿಟ್ಟು. ಇನ್ನೇನಂದಿರಿ ಹಂಗೆ ಇವಂದು ನಮ್ಮ ರವಿದು ಕರ್ನಾರೆ, ಇದನ್ನು ಕರ್ನಾರೆ ಮುಗಿದ್ಬಿಟ್ರೆ ಸದ್ಯಕ್ಕೆ ಸಮಾಧಾನ ಆಗೋಯ್ತೀನಿ ಕಣಪ್ಪ. ಸಾಕು ಸಾಕಾಗೋಗಿತ್ತು ಮದುವೆ ಮದುವೆ ಅಂತ. ಇನ್ನೇನಂದ್ರಿ ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಹೇಳಿ ಲೈಫ್ ಚಾನಲ್ ಟೂ ಅದಲ್ಲ, ಅದಕ್ಕೂ ಒಂದ್ಸಲ ಹೋಗಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಪ್ಪ. ಎಲ್ಲರಿಗೂ ನಮಸ್ಕಾರ, ಬರೋದ ಮತ್ತೆ.